ಬುಕ್ಕಾಪಟ್ಟಣ ಹೋಬಳಿ ಅನ್ನೋದು ಏನಾಗಿದೆ ಅಂದ್ರೆ, ಅದು ಕ್ಷೇತ್ರ ವಿಧಾನಸಭಾ ಕ್ಷೇತ್ರದಲ್ಲಿ ಬಂದ್ಬಿಟ್ಟು ಚಿಕ್ಕನಾಯಕನಹಳ್ಳಿ ಸೇರುತ್ತೆ, ಆಡಳಿತಾತ್ಮಕವಾಗಿ ಶಿರಾ ಕ್ಷೇತ್ರಕ್ಕೆ ಸೇರುತ್ತೆ.
ಹ್ಮ್.
ಹಾಗಾಗಿ ಬುಕ್ಕಾಪಟ್ಟಣ ಒಂಥರ ಬಡಪಾಯಿ ಅನ್ನೋ ತರ ಆಗಿದೆ.
ಹೌದು.
ಈ ಕಡೆ ಚಿಕ್ಕನಾಯಕನಹಳ್ಳಿ ತಾಲೂಕ್ನವ್ರಿಗೆ ಹೋದ್ರೆ ಅವ್ರು ನಮ್ ತಾಲೂಕಲ್ಲ ಅಂತ ಅವ್ರು ದೂಷಣೆ ಮಾಡ್ತಾರೆ. ಮತ್ತೆ ಚಿ ಶಿರಾಕ್ ಹೋದ್ರೆ ಶಿರಾದವರು ನಮ್ ಕ್ಷೇತ್ರನೇ ಅಲ್ಲ ಅಂತ ಅವ್ರು ಇದು ಮಾಡ್ತಾರೆ. ಹಾಗಾಗಿ ರಸ್ತೆಗಳಿರ್ಬೋದು, ಬೇರೆ ಇರ್ಬೋದು, ಪ್ರತಿಯೊಂದಕ್ಕೂ ಸಹಿತ ತುಂಬಾ ತೊಂದರೆ ಆಗಿದೆ.
ಎಲ್ಲ ಹಾಳಾಗ್ಬಿಟ್ಟವೆ. ಹ್ಮ್.
ಇದ್ ನೀವೇನು ಬಂದಿದ್ದೀರಿ, ನೋಡ್ತಾ ಇದ್ದೀರಿ, ನಿಮ್ಮ ಊರಿಗೆ ನೀವು ಸಹಿತ ಬಂದಿದ್ದೀವಿ. ಬುಕ್ಕಾಪಟ್ಟಣ ಆಗಲವಾಡಿ ರಸ್ತೆ ಇರ್ಬೋದು, ಅಥವಾ ಪ್ರಕಾಶ್ ಅಣ್ಣವ್ರ ಮನೆಗೆ ಹೋಗೋ ದಾರಿಲಿ ನೀವೇ ಇರ್ಬೋದು, ನೋಡಿರ್ಬೋದು, ಬಹಳಷ್ಟು ತೊಂದರೆಗಳಾಗಿದೆ. ಬಾ- ಅಪಘಾತಗಳು ತುಂಬಾ ಜಾಸ್ತಿ ಆಗ್ತದೆ. ಪತ್ರಿಕೆಗಳ ದಿನಪತ್ರಿಕೆಗಳಲ್ಲಿ, ಟಿವಿ ಮಾಧ್ಯಮಗಳಲ್ಲಿ ಬಹಳಷ್ಟು ಇದ್ರ ಬಗ್ಗೆ ಬರ್ತಾ ಇದೆ. ಇದ್ರ ಬಗ್ಗೆ ತಾವೇನಾದ್ರೂ ನೀವು ಕಣ್ಣಾರೆ ಕಂಡಿರೋದ್ರಿಂದ ನೀವೇನಾದ್ರೂ ಇದಕ್ಕೆ?
ಇಲ್ಲ, ನಾವು ರಸ್ತೆ ನೋಡ್ತಾ ಇದೀವಿ ಅದನ್ನ.
ಒಂದೇ ಅಲ್ಲ ಸರ್, ಪೂರ್ತಿ ಹೋಬ್ಳಾಗ ಹೋಬಳಿ ಹೋಬಳಿ
ಬುಕ್ಕಾಪಟ್ಟಣದಿಂದ ಹೊಸಳ್ಳಿ ಕಡೆಗೆ ಹೋಗೋ ಹಾಗಲವಾಡಿ ರಸ್ತೆ ವರ್ಷಗಳ ಗಟ್ಲೆಯಿಂದಲೂ ಹಂಗೆ ಐತದು. ಇಲ್ಲ, ಅದಕ್ಕೆ ಏನಾದ್ರೂ ಇಲ್ಲ, ಅದನ್ನ ಏನಾದ್ರೂ ಮಾಡಿ ಅದನ್ನ
ಒಂದೇ ಅಲ್ಲ ಸರ್, ಹೊಸ್ಕೆರೆ, ಹುಲ್ದಾರೆ ಹೊಸ್ಕೆರೆ ರಸ್ತೆ.
ಅದು ಜಿಲ್ಲಾ ಪ್ರಮುಖ ರಸ್ತೆ ಆಗಿತ್ತು ಸರ್.
ಸರಿಪಡಿಸ್ಬೇಕು.
ಹುಲ್ದಾರೆ
ಹ್ಮ್, ಹೌದು ಹೌದು
ಯಾಕೆಂತಂದ್ರೆ
ಹೊಸ್ಕೆರೆ ರಸ್ತೆ,
ಹೌದು.
ಅದು national four national highway N H four ಮತ್ತೆ two nought six two three four ಮೂರು ಹೈವೇಗಳನ್ನ, ಮೂರು ರಾಷ್ಟ್ರೀಯ ಹೆದ್ದಾರಿಗಳನ್ನ ಸೇರಿಸುವಂತ ಒಂದು ರಸ್ತೆ.
Hagalavadi ರಸ್ತೆ.
ಅದು ಜಿಲ್ಲಾ ಪ್ರಮುಖ ರಸ್ತೆ ಆಗಿದೆ. ಇವಾಗ ರಾಜ್ಯ ಹೆದ್ದಾರಿಯಾಗಿ ಮಾಡಿದ್ದಾರೆ.
ಹ್ಮ್.
ರಾಜ್ಯ ಹೆದ್ದಾರಿ ಅಂದ್ರೆ ಬುಕ್ಕಾಪಟ್ಟಣದಿಂದ ಅದೇನಾಗುತ್ತೆ, ಬುಕ್ಕಾ ತುಮಕೂರು ಗ್ರಾಮಾಂತರ, ತುಮಕೂರು ನಗರ, ಗುಬ್ಬಿ, ಆಮೇಲೆ ಬೆಳ್ಳಾವಿ, ಇಷ್ಟು ಇದರಲ್ಲಿ ಸಹಿತ ಬರುತ್ತೆ.
ಕ್ಷೇತ್ರಗಳು.
ಅಷ್ಟು ಕ್ಷೇತ್ರಗಳಲ್ಲಿ ಸಹಿತ ತುಂಬಾ ಚೆನ್ನಾಗಿದೆ. ಆದ್ರೆ ಬುಕ್ಕಾಪಟ್ಟಣ ಹೋಬಳಿ ಕಾಲಿಕ್ಕಿದ ತಕ್ಷಣ ಗುಂಡಿಗಳೇ ಕಾಣ್ತಾ ಇದೆ.
ಹೌದು ಹೌದು.
ಯಾವುದೇ ತರದ ಅಭಿವೃದ್ಧಿ ಆಗಿಲ್ಲ. ಇದು ಬಡಪಾಯಿ ಆಗಂತ ಬ- ಪರಿಸ್ಥಿತಿ ಆಗಿದೆ. ಹಾಗಾಗಿ ರಸ್ತೆಗಳ ಬಗ್ಗೆ, ರಸ್ತೆ ಅಭಿವೃದ್ಧಿ ಬಗ್ಗೆ ತಾವೇನಾದ್ರೂ ಸರ್ಕಾರದ ಮಟ್ಟದಲ್ಲಿ ಏನಾದ್ರೂ ಹೇಳಿ ಇದಕ್ಕೊಂದು ಇದು ಮಾಡ್ಕೊಡ್ತೀರಾ?
ಇಲ್ಲ, ಇದು ರಸ್ತೆದು ಜೊತೆಗೆ K S R T C ಬಸ್ಗಳು ಸಂಚಾರ ಒಂದು ವಿದ್ಯಾರ್ಥಿಗಳಿಗೆ ಹಾಗೂ ಹೆಣ್ಮಕ್ಳಿಗೆ ಅನುಕೂಲ ಆಗಂಗೆ, ಆಮೇಲೆ ತಾಲೂಕು ಆಫೀಸಿಗೆ ಹೋಗಕ್ಕೆ ಬರಕ್ಕೆ ಸೌಕರ್ಯಗಳಾಗಬೇಕು ಅಂತ ಹೇಳಿ ಅದ್ ಅದ್ರ ಬಗ್ಗೆನೂ ಒತ್ತಾಸೆ ಕೊಟ್ಟು ಜಿಲ್ಲಾ ಉಸ್ತುವಾರಿ ಸಚಿವರು, ಡಿ ಸಿ ಅವ್ರ ಜೊತೆನೂ ಮಾತಾಡಿ ಇದಕ್ಕೇನಾದ್ರೂ ಒಂದು ಶಾಶ್ವತವಾದಂಥ ಪರಿಹಾರ ಕಂಡುಕೊಳ್ಳೋ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತೀವಿ ಅದೊಂದು. ಹಾಗೇನೆ ನೋಡಿ, ಇದೊಂದು ಘಟನೆ, ಇದು ಇದು ಒಂದು ಸಾಮಾನ್ಯ ಅಂತೇಳಿ ಉದಾಸೀನ ಮಾಡಬಾರ್ದು ತಾಲೂಕು ಆಡಳಿತ. ಇದು ನಿಜವಾಗ್ಲೂ ಇದನ್ನ ಮಾನವೀಯತೆ, ಹಬ್ಬದ ದಿನ ಇವ್ರಿಗೆ ಹಂಗಾಗಿದೆ, ಹೊಸ ವರ್ಷದ ದಿನ ಅಂತ ಹೇಳಿದ್ರೆ ಇಲ್ಲಿ ತನಕ ಇಷ್ಟೊತ್ತಿಗಾಗ್ಲೇ ತಹಸೀಲ್ದಾರ್ ಬರ್ಬೇಕಾಗಿತ್ತು, ಇ ಒ ಬರ್ಬೇಕಾಗಿತ್ತು, ಆಮೇಲೆ ಇಲಾಖೆಗಳು, ಸಮಾಜ ಕಲ್ಯಾಣ, ಹಾಗೇನೆ ಆ ಪಿ ಡಿ ಒಗಳು, ಆರ್ ಐ ಅಥವಾ ವೆಟರ್ನರಿನವರು ಇಲ್ಲಿ ಇಷ್ಟೊತ್ತಿಗಾಗ್ಲೇ ಬಂದು ಇದಕ್ಕೆ ಏನು ಎತ್ತ ಅಂತೇಳಿ ಕೇಳ್ಬೋದಾಯ್ತು.
ಸಮಾಜ ಕಲ್ಯಾಣ.
ಅವ್ರ ವಾಸಕ್ಕೆ ಒಂದು ತಾಟ್ಪಲ್ಲಿಲ್ಲ, ಮಲ್ಗಾಕೊಂದು ಹಾಸಿಗೆಗಳಿಲ್ಲ, ಬಟ್ಟೆ
ಪಿ ಡಿ ಇದುವರೆಗೂ ಸ್ಪಾಟಿಗೆ ಬಂದೇ ಇಲ್ಲ.
ಇಲ್ಲ, ಬಟ್ಟೆಗಳು ಬಟ್ಟೆ ಹಾಕೊಳಕ್ ಒಂದ್ ಏನೋ ಜೊತೆಗೆ ಮಾಡ್ಬೇಕಾಯ್ತು ಇಷ್ಟೊತ್ತಿಗಾಗ್ಲೇ.
ನಮ್ಗೆಲ್ರಿಗೂ ಬೇಸರ, ಇದೆಲ್ಲಾರನು ಇವತ್ತು ತರಾಟೆ ತಗೊಂಡಿದ್ವಿ ನಾವುಗಳು. ನಮ್ಮ ಬ್ಲಾಕ್ ಅಧ್ಯಕ್ಷರು, ಗ್ಯಾರಂಟಿ ಸಮಿತಿನವ್ರು ಎಲ್ಲಾರು ಪ್ರಶ್ನೆ ಮಾಡಿದ್ದಾರೆ. ಇವತ್ತೆಲ್ಲ ಆ ಓಡೋಡ್ ಬತ್ತಾವ್ರು ಇಲ್ಲಿ ಏನು ಎತ್ತ ಏನು ಅಂತ ಕೇಳ್ತಾ ಇದ್ದಾರೆ. ಇಲ್ಲ, ಇದನ್ನ ಸರಿಪಡಿಸ್ಬೇಕು, ವ್ಯವಸ್ಥೆ ಸರಿಯಾಗ್ಬೇಕು. ಇದು ಪಕ್ಷಾತೀತವಾಗಿದೆ, ಯಾವ ಪಕ್ಷ ಯಾವ ಶಾಸಕರು ಯಾರು ಎಂ ಪಿ ಅನ್ನೋ ಪ್ರಶ್ನೆ ಅಲ್ಲ, ಒಂದು ಮಾನವೀಯತೆ ದೃಷ್ಟಿ. ಇವ್ರಿಗೆ ಏನೇನು ಗೊತ್ತಿಲ್ಲ, ಯಾವ ಇಲಾಖೆ ಎಲ್ಲಿ ಹೋಗ್ಬೇಕು, ಯಾರನ್ನ ಪ್ರಶ್ನೆ ಮಾಡ್ಬೇಕು ಏನು ಗೊತ್ತಿಲ್ಲ ಇವಕ್ಕೆ. ಇದು ನಮ್ಮ ಬೇರೆ ಬೇರೆ ತಾಲೂಕುಗಳಲ್ಲೂ ಈ ತರದ್ದು ನಡಿಬಾರದು ಅಂತೇಳಿ ಆ ಮುನ್ನೆಚ್ಚರಿಕೆ ಆಗ್ಬೇಕು ಅಂತೇಳಿ ನಾವೆಲ್ಲರೂ ಒಟ್ಟಿಗೆನೆ ಇಲ್ಲಿ ಬಂದಿದ್ವಿ.
ಅಲ್ಲ, ಈಗ ಏರಿಕೆ ಅನ್ನೋದು ಈ ಇದು B M T C K S R T C bus bus ಇದ್ದಾಗಿರ್ಬೋದು, ಅಥವಾ ಹಾಲಿನ ದರ ಏರಿಕೆ ಆಗಿರ್ಬೋದು, ಅಥವಾ ಇತ್ತೀಚೆಗೆ ನೀರಿನ ದರನೇ ಏರಿಕೆ ಆಗಿರ್ಬೋದು.
ನಮಸ್ಕಾರ ಎಲ್ರಿಗೂ. ಈಗ ಟೋಲ್ ಟೋಲ್ ನಾವು ಕಟ್ತೀವಲ್ಲ ದುಡ್ಡು, ಆ ಟೋಲ್ ದುಡ್ಡುನು ನಾವು ಪ್ರಶ್ನೆ ಮಾಡ್ತೀವಿ. ಮೆಟ್ರೋನ ರೇಟ್ ಜಾಸ್ತಿ ಮಾಡಿಸಿರೋದನ್ನು ನಾವು ಪ್ರಶ್ನೆ ಮಾಡ್ತೀವಿ. ಹಾಗೇನೆ ನಾವು ಜಿ ಎಸ್ ಟಿನ ಕಟ್ತಾ ಇದೀವಲ್ಲ ನಾವಿಲ್ಲಿ, ನಮ್ಮ ರಾಜ್ಯ ಸರ್ಕಾರದಿಂದ ಈಗ ಒಂದು ಲಕ್ಷ ನಲವತ್ತೆಂಟು ಸಾವಿರ ಕೋಟಿ ಹೋಯ್ತು. ನಮಗ್ ವಾಪಸ್ ಬಂದಿರೋದು ಒಂದ್ ರೂಪಾಯಿಗೆ ಎಂಟು ಪೈಸಾ ನಮಗ್ ವಾಪಸ್ ಬರ್ತಾ ಇತ್ತು. ಕೇಂದ್ರ ಸರ್ಕಾರಕ್ಕೆ ನಾವು ಒಂದ್ ರೂಪಾಯಿ ಕೊಟ್ರೆ ಎಂಟು ಪೈಸಾ ನಮಗ್ ವಾಪಸ್ ಬಂದ್ರೆ ನಾವ್ ಏನ್ ಮಾಡ್ಬೇಕು ಅವಾಗ? ನಮ್ಗೊಂದೇನಾದ್ರೂ ಕಂದಾಯ ರೆವಿನ್ಯೂದ್ ಏನಾದ್ರೂ ಸೋರ್ಸ್ ಬೇಕಲ್ಲ, ಅದನ್ನ ಅದನ್ನು ಕೇಳ್ತಾ ಇದ್ದೀವಿ. ಹಾಗೇನೆ ಜಿ ಎಸ್ ಟಿ ಹಣ ಪರಿಹಾರ ಹೋದ್ ಬಾರಿ, ಅದ್ರ ಹಿಂದಿನ ಬಾರಿದು ಐದೂವರೆ ಸಾವಿರ ಕೋಟಿ ನಮಗ್ ಬರ್ಬೇಕಾಗಿತ್ತು, ಇಲ್ಲಿ ತನಕ ಹಣ ಬಂದಿಲ್ಲ. ಆಮೇಲೆ ಪರಿಹಾರದಿತ್ತಲ್ಲ ನಮ್ಗೆ, ಮಳೆದು ಬರಗಾಲದ್ದು, ಅದನ್ನು ಆರ್ ಸಾವಿರದ ನೂರು ಕೋಟಿ ಅದನ್ನು ಕೇಳ್ತಾ ಇದೀವಿ ಕೇಂದ್ರ ಸರ್ಕಾರದ್ದು, ಕೊಡಿ ಅದನ್ನ ಅಂತೇಳಿ, ಅದನ್ನು ಇಲ್ಲಿ ತನಕ ಹಣ ಕೊಟ್ಟಿಲ್ಲ. ಬಾಕಿನೇ ಕೇಂದ್ರ ಸರ್ಕಾರದ್ದು ಬಾ.